ಹಲೋ, ಎಲ್ರಿಗೂ ನಮಸ್ಕಾರ. ಸೊ ತಮ್ಮನೆಲ್ಲ ನೋಡಿ ಎಲ್ರಿಗೂ ಗೊತ್ತಾಗಿರುತ್ತೆ, ಚಪಾತಿನ ಬಳಸ್ಕೊಂಡು ನೂಡಲ್ಸ್ ಪ್ರಕಾರವಾದ ಒಂದು ಡಿಶ್ ಮಾಡ್ತಾಯಿದ್ದೀನಿ ಅಂತ. ಸೊ ಇದು ಪ್ರಾಪರ್ ನೂಡಲ್ಸ್ ರೆಸಿಪಿ ಅಲ್ಲ, I know. And internet ಮೇಲೆ ಆಲ್ರೆಡಿ ತುಂಬ ವೇರಿಯಂಟ್ಸ್ ಇದ್ರದ್ದು ಪೋಸ್ಟೆಡ್ ಇದೆ. ಬಟ್ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಪೋಸ್ಟ್ ಮಾಡಿದ್ದೀನಿ. ಸೊ ಮನೇಲಿರೋ ಎಲ್ಲ ವೆಜಿಟೇಬಲ್ಸ್ನು ಚೆನ್ನಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಆಮೇಲೆ 2-3 Chapati ಮಿಕ್ಕಿತ್ತು, ಮತ್ತು ಅದಕ್ಕೆ ಜೋಡಿಸ್ಕೊಂಡು ಒಂದು ಪಲ್ಯ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ ಅಂತ ಅಂದ್ಕೊಂಡು ಲೈಟಾಗಿ ಹಸಿವಿದ್ದಾಗ ಇದನ್ನು ಟ್ರೈ ಮಾಡಿರೋದು. ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಥರ ಒಂದ್ರ ಮೇಲೆ ಒಂದು ಚಪಾತಿನ ಇಟ್ಕೊಂಡು ಈ ಥರ ಸ್ಲೈಸ್ ಮಾಡ್ಬೋದು. ಸ್ಪೈರಲ್ಲಾಗಿ ಬರುತ್ತೆ. ಅದನ್ನು ನೀವು ಬಿಡಿಸ್ಕೋಬೇಕಾಗತ್ತೆ, ಅಥವಾ ಒಂದ್ರ ಮೇಲೆ ಒಂದು ಏನು ಸ್ಪ್ರೆಡ್ ಮಾಡಿರ್ತೀರಲ್ಲ ಆವಾಗಲೇ ಕೂಡ ಚಾಪ್ ಮಾಡ್ಕೋಬೋದು. ಆವಾಗ ಒಂದು ಸ್ವಲ್ಪ ಲೆಂತ್ ಕಡಿಮೆ ಬರುತ್ತೆ. ಇಲ್ಲಿ ನೋಡಿದ್ರೆ ಲೇಯರ್ಸ್ ಕೂಡ ಚೆನ್ನಾಗಿ ಬಂದಿರುತ್ತೆ ಈ ಥರ ಟ್ರೈ ಮಾಡಿದಾಗ. ಓಕೆ, ಇದೆಲ್ಲ ಮಾಡಿಕೊಂಡು ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ 3 ಚಪಾತಿದು ಇಷ್ಟೊಂದಾಗಿತ್ತು. ಇದು ಇಬ್ಬರು ಜನಕ್ಕೆ ಸಾಕಾಗುತ್ತೆ. ಓಕೆ, ಒಂದೇನೆಂದರೆ ಮಕ್ಕಳು ನೂಡಲ್ಸ್ ಬೇಕು, ಮ್ಯಾಗಿ ಬೇಕು ಅಂತ ಅಂದಾಗ ಅನ್ಹೆಲ್ದಿಯಾಗಿ ಇರೋದನ್ನು ಕೊಡೋದಕ್ಕಿಂತ ಈ ಥರ ಮನೇಲೇ ಮಾಡಿರೋ ಚಪಾತಿನ ನೀವು ಮಾಡಿ ಕೂಡ ಕೊಡ್ಬೋದು. ಸಾಸಸ್ ಆಮೇಲೆ ಮಸಾಲನ್ನೆಲ್ಲ ಕಟ್ ಡೌನ್ ಮಾಡಿಬಿಟ್ಟು ಈ ಥರ ಒಂದು ಡಿಶ್ ಟ್ರೈ ಮಾಡಿ ಅವ್ರಿಗೆ ಕೊಟ್ಟರೆ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿ ಕೂಡ ಇರುತ್ತೆ ಆ್ಯಂಡ್ ಅವರು ಎಂಜಾಯ್ ಕೂಡ ಮಾಡ್ತಾರೆ. ಸೊ ಎಣ್ಣೆ ಬಿಸಿಗಾಗಿದೆ. ಚಿಕ್ಕದಾಗಿರೋ ಬೆಳ್ಳುಳ್ಳಿನ ಹಾಕಿದ್ದೀನಿ, ಜಿಂಜರ್ ಕೂಡ ಹಾಕೋಬೋದು. ನಾನು ಅದ್ರ ಪಾಲಿಗೆ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ, ಆನಿಯನ್ ಕೂಡ ಹಾಕ್ತಾಯಿದ್ದೀನಿ, ಚಾಪ್ ಮಾಡಿರೋ ಎಲ್ಲ ವೆಜಿಟೇಬಲ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಬೀನ್ಸ್ ಆ್ಯಡ್ ಮಾಡ್ಬೋದು, ಸಾಟೆಡ್ ಪನ್ನೀರ್ ಆ್ಯಡ್ ಮಾಡ್ಬೋದು, ಮಶ್ರೂಮ್ ಆ್ಯಡ್ ಮಾಡ್ಬೋದು, ಕಲರ್ಡ್ ಬೆಲ್ ಪೆಪ್ಪರ್ಸ್ ಕೂಡ ಆ್ಯಡ್ ಮಾಡ್ಬೋದು. ನನ್ನ ಹತ್ರ ಅದೆಲ್ಲ ಇರಲಿಲ್ಲ. ಸೊ ಮನೇಲಿ ಏನಿತ್ತು, ರಾತ್ರಿ ಆಗಿತ್ತು, ಏನಿತ್ತು, ಏನು ಚಾಪ್ ಮಾಡಲಿಕ್ಕಾಗುತ್ತೋ ಅದನ್ನೆಲ್ಲ ಚಾಪ್ ಮಾಡಿ ರೆಡಿ ಮಾಡಿದ್ದೀನಿ. At the end of the day ನಿಮ್ಮಲ್ಲಿ ಏನೇನಿದೆ, ನೀವೇನು ತಿಂತೀರ ಅದನ್ನು ಎಲ್ಲ ಆ್ಯಡ್ ಮಾಡ್ಕೋಬೋದು. ಸೊ ಎಲ್ಲ ಹಾಕ್ಕೊಂಡಾಯಿತು. ಕ್ಯಾಬೇಜ್ನ ನಾನು ಲಾಸ್ಟಿಗೆ ಇಟ್ಕೊಂಡಿದ್ದೀನಿ, because crunch ಉಳೀಲಿ ಅಂತ. ಇಲ್ಲಿ ಸಾಸಸ್ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಗ್ರೀನ್ ಚಿಲ್ಲಿ ಸಾಸ್ ಮನೇಲಿ ಮಾಡ್ಬೋದು, ಟೊಮ್ಯಾಟೊ ಕೆಚಪ್ನ ಮನೇಲಿ ಮಾಡ್ಬೋದು. ರೆಸಿಪಿ ಬೇಕಾದರೆ ಕಾಮೆಂಟ್ ಮಾಡಿ. ಆ್ಯಂಡ್ ಆಲ್ಸೋ ಮಕ್ಕಳಿಗೆ ಕೊಡ್ತಾಯಿದ್ರೆ ಇದನ್ನು ಐದರ್ ಹೋಮ್ ಮೇಡ್ ಇದ್ದರೆ ಹಾಕಿ, ಇಲ್ಲ ಅಂದರೆ ಅವಾಯ್ಡ್ ಮಾಡಿ. ಟೇಸ್ಟ್ ಅಷ್ಟೊಂದು ಡಿಫರ್ ಆಗಲ್ಲ. ಆಮೇಲೆ ಸೋಯಾ ಸಾಸ್ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಸ್ವಲ್ಪ ನಮಗೆ ಸ್ಪೈಸಿ ಇರಲಿ ಅಂತ ಹೇಳಿ ಪೆಪ್ಪರ್ ಪೌಡರ್ನ ಹಾಕ್ಕೊಳ್ತೀನಿ. ಇದ್ರ ಬದಲಾಗಿ ನೀವು ಚಿಲ್ಲಿ ಪೌಡ್ರ್ ಅಥವಾ ಕೆಂಪುಮೆಣ್ಸಿನ ಪುಡಿ ಕೂಡ ಹಾಕೋಬೋದು. ಕಲರ್ ಚೇಂಜ್ ಆಗುತ್ತೆ, but at the end of the day spice level similar ಆಗಿರುತ್ತೆ. ಎಲ್ಲ ಹಾಕ್ಕೊಂಡು ಕ್ಯಾಬೇಜ್ನ ನಾನು ಲಾಸ್ಟಿಗೆ ಇಟ್ಕೊಂಡಿದ್ದೆ, because ಕ್ಯಾಬೇಜ್ದೊಂದು ಸ್ವಲ್ಪ ಕ್ರಂಚ್ ಇರಲಿ ತಿನ್ನಬೇಕಾದ್ರೆ ಅಂತ. ಆ್ಯಂಡ್ ಇನ್ನೊಂದು ಮೇನ್ ಟಿಪ್ ಏನಂದರೆ, ಈ ಡಿಶ್ ಮಾಡುವಾಗ ಗ್ಯಾಸ್ ಹೈ ಫ್ಲೇಮಲ್ಲಿರಬೇಕು. ಅವು ಚೆನ್ನಾಗಿ ರೋಸ್ಟ್ ಆಗುತ್ತೆ ಆ್ಯಂಡ್ ಕ್ರಂಚಿನೆಸ್ ಅದೇ ಥರ ಉಳಿಯುತ್ತೆ, ಸಾಗಿ ಆಗಲ್ಲ, ಮೆತ್ತಗಾಗಲ್ಲ ಅಂತ. ಸಾಲ್ಟ್ನ ನೋಡ್ಕೊಂಡು ಹಾಕ್ಕೊಳ್ಳಿ. Chapati ಹಿಟ್ಟು ಕಲಿಸ್ಬೇಕಾದ್ರೂ ಸಾಲ್ಟ್ನ ಆ್ಯಡ್ ಮಾಡಿರ್ತೀವಿ ಆ್ಯಂಡ್ ಸೋಯಾ ಸಾಸಲ್ಲೂ ಸಾಲ್ಟ್ ಕಂಟೆಂಟ್ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಈ ವೆಜಿಟೇಬಲ್ಸ್ಗೆ ಏನು ಬೇಕೋ ಅಷ್ಟಕ್ಕೆ ಮಾತ್ರ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳಿ. ಸೊ ಒಂದು ಸತಿ ನಿಮ್ಗೆ ಅನ್ಸಿದ್ರೆ ರೆಡಿ ಇದೆಯಪ್ಪ, Chapati ಹಾಕೋಕ್ಕೆ ಅಂತ ಅಂದ್ಕೊಂಡ್ರೆ ಆವಾಗ ನೀವು ಇದನ್ನು ಹಾಕಿ ಚೆನ್ನಾಗಿ ಟಾಸ್ ಮಾಡಿ ಮಸಾಲ ಎಲ್ಲನೂ ಚಪಾತಿಗೆ ಮೆತ್ಕೋಬೇಕು. ಸೊ ನೀವು ನೋಡ್ತಾ ಇದ್ದರೆ ಅದು ಆಯಿಲಿನೆಸ್ ಚಪಾತಿಗೆಲ್ಲ ಮೆತ್ಕೊಂಡಿದೆ ಅಂದರೆ ಓಕೆ, ಸ್ಪೈಸ್ ಲೆವೆಲ್ ಕರೆಕ್ಟ್ ಇದೆ ಅಂತ. ಟೇಸ್ಟ್ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಟ್ರೈ ಮಾಡಿ. Thank you for watching. Bye.